ದೇವನಹಳ್ಳಿ ಕೋಟೆಗೆ ಹೋಗೋಣ. ನೋಡಿ ಹೆಂಗಿದೆ ಕೋಟೆ. ತುಂಬ ಹಳೆ ಕೋಟೆ, ಐನೂರು ವರ್ಷ ಹಳೆ ಕೋಟೆ ಇದು. ಐನೂರು ವರ್ಷ ಹಳೇದು, ಐನೂರು ವರ್ಷ ಹಳೇದು. ಇದು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಯಾವುದೋ ಕೋಟೆ ಪಕ್ಕದಲ್ಲಿ ಮನೆ ಇದೆ. ಇದು ಎಲ್ಲ ಬಿದ್ದೋಗಿದೆ. ಇದು ಎಂಟ್ರೆನ್ಸ್ ಅನ್ಸುತ್ತೆ. ಇದೆಲ್ಲ ಮೆಟ್ಲು ಮೆಟ್ಲು ಎಲ್ಲ ಬಿದ್ದೋಗ್ಬಿಟ್ಟಿದೆ. ಮೇಂಟೆನೆನ್ಸ್ ಇಲ್ಲ ಕೋಟೆ, ಮೇಂಟೆನೆನ್ಸ್ ಇಲ್ಲ. ಇದೇ ಎಂಟ್ರೆನ್ಸ್ ಅನ್ಸುತ್ತೆ. ಇದೇ ಎಂಟ್ರೆನ್ಸ್ ಕೋಟೆ. ಕೋಟೆ ಎಂಟ್ರೆನ್ಸ್. ಈ ಕಡೆ ನೋಡ್ಕೊಬಿಡಿ. ಈ ಕಡೆ ಎಲ್ಲ ಸ್ವಲ್ಪ ಜಾಗ ಖಾಲಿ ಇದೆ, ಗ್ರೌಂಡ್ ತರ ಇದೆ. ಚಿಕ್ಕದಿದಂಗಿದೆ ಕೋಟೆ ನೋಡಿ. ಏನೋ ಇಲ್ಲಿ ರೂಮ್ ತರ ಇದೆ ನೋಡಿ. ಇದು ಒಳಗಡೆ ಮೋಸ್ಟ್ಲಿ ಚಳಿ ಆದ್ರೆ ಕುತ್ಕೊಳ್ಳೋ ತರ ಇದೆ, ಚಳಿ ಆದ್ರೆ. ನೋಡಿ, ಇದು ಅಲ್ಲಲ್ಲಿ ಗ್ಯಾಪ್ ಇದು ನೋಡೋದಿಕ್ಕೆ, ಹೊರಗಡೆಯಿಂದ ನೋಡೋದಿಕ್ಕೆ ಗ್ಯಾಪ್ ಇದು. ಇದು ಹೊರಗಡೆಯಿಂದ ಹೊರಗಡೆಯಿಂದ ನೋಡೋದಕ್ಕೆ ಗ್ಯಾಪ್ ಇದೆ. ಹೊರಗಡೆ ನೋಡೋದಕ್ಕೆ ಗ್ಯಾಪ್. ಇಲ್ಲೊಂದು ದೇವಸ್ಥಾನ ಕಾಣಿಸುತ್ತೆ ನೀವು ಬಂದ್ರೆ. ನೋಡಿ, ಇದೆಲ್ಲ ಜಾಗ ಮೋಸ್ಟ್ಲಿ ಕೋಟೆಗೆ ಸೇರಿದೆ ಅನ್ಕೊಂತೀನಿ. ಹ್ಮ್. ಒಂದಿಷ್ಟಿದೆ ಈ ಥರ ಇದೆ. ಹ್ಮ್, ನೋಡಿ ಇಷ್ಟಿದೆ. ಮತ್ತೆ ಬನ್ನಿ, ಇದೇನಿದೆ ನೋಡೋಣ. ಇದು ತುಂಬ ಹೈಟ್ ಇದೆ. ಇದು ಒಳಗಡೆ ಹೋಗೋದು ಸ್ವಲ್ಪ ಕಷ್ಟ. ಬನ್ನಿ, ಆದ್ರೂ ಪರವಾಗಿಲ್ಲ, ಟ್ರೈ ಮಾಡೋಣ. ಆ ಕಡೆ ತೋರಿಸಿದ್ದೀನಿ. ಇದು ಒಂದು ಸ್ವಲ್ಪ ಬಿಗಿಯಾಗಿ ಹತ್ತಬೇಕು. ಕಲ್ಲುಗಳಿದೆ ಅಂದರೆ ಏನೋ ಗಾದೆ ಹೇಳ್ತಾರೆ, ಕೋಟಿ ಕೊಟ್ರು ಕೋಟೆ ಕಲ್ಗಿರೋ ಬೆಲೆ ಇಲ್ಲ ಅಂತಾರೆ. ನೋಡಿ, ಇದು ಎಂಟ್ರೆನ್ಸ್ ಅನ್ಸುತ್ತೆ ಇದು. ಹ್ಮ್. ಎಲ್ಲ ದೊಡ್ಡ ದೊಡ್ಡ ಕಲ್ಲುಗಳೇ ಇವು.
ಹೆಂಗ್ ಎತ್ಕೊ ಬಂದ್ರೆ ಗೊತ್ತಿಲ್ಲ ಒಬ್ಬೊಬ್ಬರೇ ಇದನ್ನ. ನೋಡಿ, ಇದೆಲ್ಲ ಚಳಿಗೆ ಒಳಗಡೆ ಕುತ್ಕೊಳ್ಳೋ ಥರ ಇರುತ್ತೆ ಇದು. ಮೋಸ್ಟ್ಲಿ ಎಲ್ಲ ಕೋಟೆ ಇದು ಮೇಂಟೆನೆನ್ಸ್ ಇಲ್ಲ. ಎಲ್ಲ ಡ್ರಿಂಕ್ಸು ಮಾಡಿ ಎಲ್ಲ ಇಲ್ಲಿಲ್ಲೇ ಬಿಸಾಕಿದ್ದಾರೆ. ನೋಡಿ ಈ ಥರ ಇದೆ. ಹ್ಮ್. ನೋಡಿ ಇಲ್ಲಿ ಇಷ್ಟೇ ಇದು ಎಂಟ್ರೆನ್ಸ್ ಅನ್ಸುತ್ತೆ. ನೋಡೋಣ ಬನ್ನಿ ಮುಂದೆ ನೋಡೋಣ. ನೋಡಿ ಇದು ಎಂಟ್ರೆನ್ಸ್ ಇದೊಂದು ಎಂಟ್ರೆನ್ಸ್ ಅನ್ಸುತ್ತೆ. ನೋಡಿ ಇಳಿಯಕ್ಕೆ ಈ ಸೈಡ್ ಜಾಗ ಇದೆ. ಸೈಡ್ ಜಾಗ ಇದೆ. ಈ ಕಡೆ ಎಲ್ಲ ನೋಡಿದಿರಾ? ಇನ್ನೊಂದು ಸರಿ ನೋಡ್ಕೊಂಬಿಡಿ. ಅಂದ್ರೆ ತುಂಬ ಚೆನ್ನಾಗಿದೆ. ಅಂದ್ರೆ ಸ್ವಲ್ಪ ಕ್ಲೀನ್ ಮೇಂಟೆನೆನ್ಸ್ ಮಾಡಬೇಕು, ಮೇಂಟೈನ್ ಮಾಡಬೇಕು. ನೋಡಿ ಇದೆಲ್ಲ ಮೋಸ್ಟ್ಲಿ ಇದು ಮಲ್ಕೊಳಕ್ಕಿರ್ಬೋದು ಜಾಗ ಅವಾಗ ಮಾಡಿರೋದು, ಅವಾಗ ಜಾಗ ಮಾ- ಮಾಡಿರೋದು. ಹ್ಮ್, ನೋಡಿ ಇದೊಂದು ಚಿಕ್ಕದೊಂದು ದಾರಿ. ನೋಡಿ ಒಂದ್ ಚಿಕ್ಕದು ದಾರಿ. ಹ್ಮ್, ಇದು ಕೋಟೆ ಮೇಲಿರೋದು ದಾರಿ. ನೋಡಿ ಈ ಕಡೆ ನೋಡ್ಕೊಳ್ಳಿ, ಕೋಟೆ ಮೇಲಿರೋ ದಾರಿ ಇದು. ಕೋಟೆ ಮೇಲಿರೋ ದಾರಿ. ಇಲ್ಲಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಇಟ್ಕೊಂಡು ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಕೋಟೆ. ನೋಡಿ ಇದೊಂಥರ ಸರ್ಕಲ್ ಥರ ಇದೆ. ಇದು ಕಾಯೋದು ಜನ ಆ ಕಾಲದಲ್ಲಿ ಈ ಗುಹೆ ಒಳಗಡೆ ಕುತ್ಕೊಂಡು ಕಾಯೋರು, ಯಾರು ಬರ್ತಾರೆ ಯಾರು ಹೋಯ್ತಾರೆ ಹೊರಗಡೆ, ಹೊರ್ಗಡೆಯಿಂದ ಯಾರಾದ್ರು ಬರ್ತಾ ಇದ್ದಾರಾ ಏನು ಎಂತು ಅಂತ ಇಲ್ಲಿ ಒಳಗಡೆ ಕುತ್ಕೊಂಡು ನೋಡೋದು. ಇದೆಲ್ಲ ರೂಮ್ಗಳು, ಅವಾಗಿನ ರೂಮ್ಗಳು ಇವು. ರೂಮ್ಗಳು ನೋಡಿ. ಇಲ್ಲಿ ಒಂದು ಮೀನಿನ ಚಿತ್ರ ಇದೆ. ಇದು ಏನೋ ಇರ್ಬೋದು, ಇದು ಸುಮ್ಮನೆ ಬರ ಬಿಟ್ಟಿರಲ್ಲ, ಏನಾದ್ರು ಒಂದು ಕಾರಣ ಇರುತ್ತೆ ಅದು ಮಾಡಿದ್ದಾರೆ ಅಂದರೆ. ಮೀನಿನ ಚಿತ್ರ ಬಿಟ್ಟಿದ್ದಾರೆ ಕಲ್ ಮೇಲೆ. ಹ್ಮ್, ನೋಡಿ ಇದೆಲ್ಲ ನೋಡೋದು ಹೊರಗಡೆ ನೋಡೋದಕ್ಕೆ. ನೋಡಿ ಇದೆಲ್ಲ ಹೊರ್ಗಡೆಯಿಂದ ನೋಡೋದು. ಈ ಥರ ಎಲ್ಲ ಹೊರಗಡೆ. ಇದೆಲ್ಲ ಕೋಟೆಗೆ ಸೇರಿದ ಜಾಗನೇ. ನೋಡಿ, ಇದು ಈ ಸೈಡಿಂದ ಹಿಂಗೆ ಕಾಣುತ್ತೆ. ಎಲ್ಲ ಈಗ ಮನೆಗಳಾಗ್ಬಿಟ್ಟಿದೆ. ಏನೋ ಒಂಥರ ಫೀಲಿಂಗ್ಸ್ ಇದು ಅಂದರೆ ಒಳಗಡೆ. ಎಷ್ಟಿದೆ.